ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಮೇಧಾವಿ ಮಂತ್ರಿ ಅನ್ನೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋರಂಥವರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ಒಂದು ಒಳ್ಳೆ ಉತ್ತಮವಾದ ಕತೆ ಮತ್ತು ಇದರಿಂದ ಒಂದು ಒಳ್ಳೆ ನೀತಿ ಮತ್ತು ಸಂದೇಶ ಸಿಗುತ್ತೆ. ಏನಪ್ಪ ಮೇಧಾವಿ ಮಂತ್ರಿ ಅಂತಂದರೆ, ಹೀಗೆ ಒಂದು ರಾಜ್ಯ ಇರುತ್ತೆ. ಆ ರಾಜ್ಯದಲ್ಲಿ ಶೂರಸೇನ ಅನ್ನೋ ಒಬ್ಬ ರಾಜ ಇರ್ತಾನೆ. ಆತನಿಗೆ ಸೂರ್ಯಮತಿ ಮತ್ತು ಚಂದ್ರಮತಿ ಅನ್ನೋ ಇಬ್ಬರು ಹೆಂಡತಿಯರಿರ್ತಾರೆ. ಅದರಲ್ಲಿ ಸೂರ್ಯಮತಿಗೆ ಸೂರ್ಯಸೇನ ಅನ್ನೋ ಮಗ ಇರ್ತಾನೆ. ಆತನಿಗೆ ಎರಡು ಕಣ್ಣುಗಳು ಕಾಣೋದಿಲ್ಲ. ಮತ್ತು ಚಂದ್ರಮತಿಗೆ ಚಂದ್ರಸೇನ ಅನ್ನೋ ಒಬ್ಬ ಮಗ ಇರ್ತಾನೆ. ಆತನಿಗೆ ಎರಡು ಕಾಲುಗಳು ಇರೋದಿಲ್ಲ, ಅಂದರೆ ಓಡಾಡೋದಕ್ಕೆ ಬರೋದಿಲ್ಲ. ಮತ್ತು ಆ ಎರಡು ಕಾಲುಗಳು ತನ್ನ ಸ್ವಾಧೀನವನ್ನು ಕಳ್ಕೊಂಡಿರ್ತವೆ. ಹೀಗೆ ಶೂರಸೇನ ಅನ್ನೋ ರಾಜನಿಗೆ ಇಬ್ಬರು ಅಂಗವಿಕಲ ಮಕ್ಕಳಿರ್ತಾರೆ. ಹೀಗೆ ದಿನ ಕಳೀತಾ ಇರುತ್ತೆ. ಒಂದ್ಸಲ ರಾಜನಿಗೆ ಯೋಚನೆ ಆಗುತ್ತೆ, ನನ್ನ ಮಕ್ಕಳಿಬ್ಬರು ಅಂಗವಿಕಲರು, ಮುಂದೆ ನನ್ನ ಸಾಮ್ರಾಜ್ಯವನ್ನು ನನ್ನ ರಾಜ್ಯವನ್ನು ಮುನ್ನಡೆಸ್ಕೊಂಡು ಹೋಗೋರು ಯಾರು ಅನ್ನೋ ಯೋಚನೆ ಆಗುತ್ತೆ. ಹೀಗೆ ದಿನ ಕಳೀತಾ ಕಳೀತಾ ಆ ರಾಜ್ಯ ಅನಾರೋಗ್ಯಕ್ಕೆ ಒಳಗಾಗ್ತಾನೆ. ಹಾಸಿಗೆಯನ್ನು ಹಿಡಿಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆಗ ಆ ರಾಜನಿಗೆ ಇನ್ನಷ್ಟು ಯೋಚನೆ ಜಾಸ್ತಿ ಆಗುತ್ತೆ. ಅಂಗವಿಕಲ ಮಕ್ಕಳನ್ನ ಇಟ್ಕೊಂಡು ಹೇಗೆ ರಾಜ್ಯಭಾರ ಮಾಡೋದು ಅನ್ನೋ ಚಿಂತೆ ಆಗುತ್ತೆ. ಆಗ ಹೇಗಾದರೂ ಮಾಡಿ ಇದಕ್ಕೆ ಒಂದು ಉಪಾಯವನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾನೆ. ಆಗ ಈ ರಾಜ್ಯದಲ್ಲಿ ಯಾರೆಲ್ಲ ವಿದ್ಯಾವಂತರು ಮತ್ತು ಬುದ್ಧಿವಂತರು ಇದ್ದಾರೋ ಅವರೆಲ್ಲರೂ ನಾಳೆ ನನ್ನ ಅರಮನೆಗೆ ಬರಬೇಕು ಅಂತೇಳಿ ಡಂಗುರವನ್ನು ಸಾರಿಸ್ತಾನೆ. ಸರಿ ಆಯಿತು ಅಂತೇಳಿ ಮರುದಿನ ಆ ರಾಜ್ಯದಲ್ಲಿ ಇರೋವಂಥ ಎಲ್ಲ ವಿದ್ಯಾವಂತರು ಮತ್ತು ಬುದ್ಧಿವಂತರು ಎಲ್ಲರೂ ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದಂಥ ಎಲ್ರಿಗೂ ಕೂಡ ಈ ರಾಜ ನಮಸ್ಕಾರವನ್ನು ಮಾಡಿ ಎಲ್ರೂ ಆ ಆಸ್ಥಾನದಲ್ಲಿ ಕೂರಿಸಿ ತನ್ನ ಕಾರ್ಯ ಏನಿದೆಯೋ ಅದನ್ನು ಮುಂದುವರಿಸ್ತಾನೆ. ಏನು ಆ ಕೆಲಸ ಅಂತಂದರೆ, ಎಲ್ರಿಗೂ ಹೇಳ್ತಾನೆ, ನಾನು ನಿಮಗೆ ಹತ್ತು ನಿಮಿಷಗಳ ಕಾಲ ಸಮಯವನ್ನು ಕೊಡ್ತೀನಿ. ಆ ಟೈಮಲ್ಲಿ ನಾನು ಕೊಟ್ಟಂಥ ಕೆಲಸವನ್ನು ನೀವು ಪೂರ್ತಿ ಮಾಡಬೇಕು. ಯಾರು ಬೇಗ ಮಾಡ್ತಾರೋ ಅವರಿಗೆ ನನ್ನ ಆಸ್ಥಾನದಲ್ಲಿ ಮಂತ್ರಿಯ ಸ್ಥಾನವನ್ನು ಕೊಡ್ತೀನಿ ಅಂತೇಳಿ ಆ ರಾಜ ಹೇಳ್ತಾನೆ. ಸರಿ ಆಯಿತು ಅಂತೇಳಿ ಎಲ್ಲ ಅಲ್ಲಿರುವಂಥ ಮಂತ್ರಿಗಳು, ಇನ್ನು ಯಾರ್ಯಾರು ಬಂದಿರ್ತಾರೋ ಜನಗಳು, ವಿದ್ಯಾವಂತರು ಬುದ್ಧಿವಂತರು ಎಲ್ಲರೂ ಸರಿ ಅಂತೇಳಿ ಒಪ್ಕೋತಾರೆ. ಆಗ ರಾಜ ಹೇಳೋದಕ್ಕೆ ಶುರು ಮಾಡ್ತಾನೆ, ಅಲ್ಲಿ ಒಂದು ದೊಡ್ಡದಾದಂಥ ಕೋಣೆ ಇದೆ. ಆ ಕೋಣೆಯಲ್ಲಿ ಕತ್ತಲಿದೆ. ಕತ್ತಲೆ ಇರುವಂಥ ಒಂದು ದೊಡ್ಡ ಕೋಣೆ ಇದೆ. ಆ ಕೋಣೆಯನ್ನು ನೀವು ಹತ್ತು ನಿಮಿಷದಲ್ಲಿ ತುಂಬಿಸ್ಬೇಕು.
ನೀವು ಏನಾದರೂ ಹಾಕ್ಬೋದಲ್ಲಿ, ವಸ್ತು ಆದರೂ ಇಡ್ಬೋದು, ಯಾವುದಾದ್ರೂ ಮೂಲಕ ಒಟ್ಟಿನಲ್ಲಿ ಹತ್ತು ನಿಮಿಷದಲ್ಲಿ ಆ ರೂಮನ್ನು ನೀವು ತುಂಬಿಸ್ಬೇಕು ಅಂತೇಳಿ ಹೇಳ್ತಾನೆ. ಅಲ್ಲಿದ್ದಂಥವರೆಲ್ಲ ಆ ರಾಜನ ಮಾತನ್ನು ಕೇಳಿ ನಗ್ತಾರೆ. ಹತ್ತು ನಿಮಿಷದಲ್ಲಿ ಅಷ್ಟು ದೊಡ್ಡ ರೂಮ್, ಅದರಲ್ಲೂ ಕತ್ತಲೆ ಇರೋಂಥ ರೂಮ್ನ ತುಂಬ್ಸೋಕ್ಕಾಗುತ್ತಾ, ಈ ರಾಜನಿಗೆಲ್ಲ ತಲೆ ಕೆಟ್ಟಿರಬೇಕು ಅಂತೇಳಿ ಎಷ್ಟೋ ಜನ ನಗ್ತಾರೆ. ಮತ್ತು ಇದು ಇದನ್ನ ಬಗೆಹರಿಸೋಷ್ಟು ಬುದ್ಧಿ ಆಗಲಿ ವಿದ್ಯೆ ಆಗಲಿ ಇರೋ ಅಂಥವ್ರು ಇಲ್ಲಿ ಯಾರೂ ಇಲ್ಲ ಅಂತೇಳಿ ಆಡ್ಕೊತ ಒಳೊಳಗೆ ನಗ್ತಾರೆ. ಆಗ ಎಷ್ಟೋ ಜನ ಆ ಅರಮನೆಯಿಂದ ಎದ್ದು ಹೊರಗೆ ಹೋಗ್ತಾರೆ. ಇನ್ನು ಕೆಲವು ಜನ ಉಳ್ಕೊಂಡಿರೋದ್ರಲ್ಲಿ ಒಬ್ಬ ವ್ಯಕ್ತಿ ಎದ್ದು ನಿಂತು ಈ ಕೆಲಸನ ನಾನು ಮಾಡ್ತೀನಿ ಅಂತೇಳಿ ಹೇಳ್ತಾನೆ. ಆ ವ್ಯಕ್ತಿಯ ಮಾತು ಕೇಳಿ ಅಲ್ಲಿರೋ ಅಂಥವ್ರೆಲ್ಲರೂ ನಗ್ತಾರೆ. ನಾವು ಅವನಿಗಿಂತ ವಯಸ್ಸಲ್ಲಿ ದೊಡ್ಡವರು, ಅನುಭವದಲ್ಲಿ ದೊಡ್ಡವರು, ನಮಗೇ ತಿಳಿತಿಲ್ಲ ಅಂಥದ್ರಲ್ಲಿ ಇವನೇನೋ ಸಾಧಿಸ್ತಾನೆ ಅಂತೆ ಅಂಥೇಳಿ ಎಲ್ರೂ ಆಡ್ಕೊಂಡು ನಗ್ತಾರೆ. ಆಗ ಆ ವ್ಯಕ್ತಿ ನಾನು ನನ್ನ ಕೆಲಸನ ಶುರು ಮಾಡ್ತೀನಿ ಅಂತಂದೇಳಿ ಆ ಕತ್ತಲೆ ಇರೋಂಥ ದೊಡ್ಡ ರೂಮ್ ಒಳಗೆ ಹೋಗಿ ಒಂದು ದೀಪವನ್ನು ಹಚ್ಚಿ ಇಡ್ತಾನೆ. ಆಗ ಆ ದೀಪದ ಬೆಳಕು ಆ ರೂಮಿನ ತುಂಬ ತುಂಬ್ಕೊಳುತ್ತೆ, ಅಲ್ಲಿದ್ದಂಥ ಕತ್ತಲೆ ಎಲ್ಲ ಹೋಗುತ್ತೆ. ಇದನ್ನು ನೋಡಿ ರಾಜನಿಗೆ ಆಶ್ಚರ್ಯ ಆಗುತ್ತೆ. ಎಷ್ಟೊಂದು ಬುದ್ಧಿವಂತ, ಎಷ್ಟೊಂದು ವಿದ್ಯಾವಂತ ಇವನು, ಎಷ್ಟೆಲ್ಲ ತಿಳ್ಕೊಂಡಿದ್ದಾನೆ. ನಾನು ಕೊಟ್ಟ ಹತ್ತು ನಿಮಿಷದಲ್ಲಿ ಇವನು ಕೇವಲ ಬರೀ ಒಂದೇ ನಿಮಿಷದಲ್ಲಿ ದೀಪ ಹಚ್ಚೋದ್ರ ಮೂಲಕ ಇಡೀ ರೂಮನ್ನು ಬೆಳಕಿನಿಂದ ತುಂಬಿಸ್ದ. ನಿಜವಾಗ್ಲೂ ಇವನು ಸರಿಯಾದ ವ್ಯಕ್ತಿ, ನನಗೆ ಮಂತ್ರಿ ಅಂತ ಆದರೆ ಇವನೇ ಆಗಬೇಕು ಅಂತೇಳಿ ಆ ರಾಜ ಒಪ್ಕೊಂಡು ಆ ವ್ಯಕ್ತಿನ ತನ್ನ ಅರಮನೆಗೆ ಮಂತ್ರಿಯನ್ನಾಗಿ ನೇಮಿಸ್ಕೋತಾನೆ. ಆಗ ರಾಜಕುಮಾರ ಮಂತ್ರಿಗೆ ಹೇಳ್ತಾನೆ, ನೀನು ಇನ್ನು ಮುಂದೆ ಈ ರಾಜ್ಯದ ಮತ್ತು ನನ್ನ ಇಬ್ಬರು ಅಂಗವಿಕಲ ಮಕ್ಕಳ ಜವಾಬ್ದಾರಿಯನ್ನು ನೀನು ತಗೋಬೇಕು, ನೀನು ನಿನ್ನ ಬುದ್ಧಿವಂತಿಕೆಯಿಂದ ಮುನ್ನಡೆಸ್ಕೊಂಡು ಹೋಗಬೇಕು ಅಂತೇಳಿ ತನ್ನ ರಾಜ್ಯ ಮತ್ತು ತನ್ನ ಮಕ್ಕಳು ಇಬ್ಬರನ್ನು ಕೂಡ ಆ ಮಂತ್ರಿಯ ಕೈಗೆ ಒಪ್ಪಿಸಿ ಆ ರಾಜಕುಮಾರ ಕಣ್ಣು ಮುಚ್ಕೋತಾನೆ. ಇದು ಮೇಧಾವಿ ಮಂತ್ರಿಯ ಕತೆ. ಇದರಿಂದ ಸಿಗುವಂಥ ಸಂದೇಶ ಮತ್ತು ನೀತಿ ಏನು ಅಂತಂದರೆ, ಯಾರನ್ನು ಕೂಡ ನಾವು ಕೇವಲವಾಗಿ ಕಾಣಬಾರ್ದು. ಆ ಮಂತ್ರಿನ ಎಲ್ಲರೂ ಆಡ್ಕೊಂಡ್ರು, ಅವನು ವಯಸ್ಸಲ್ಲಿ ಚಿಕ್ಕವನು, ಅನುಭವದಲ್ಲಿ ಚಿಕ್ಕವನು, ಅವನಿಗೇನು ಗೊತ್ತಿರೋದಕ್ಕೆ ಸಾಧ್ಯ, ನಮಗೆ ಗೊತ್ತಿಲ್ಲ ಅಂಥದ್ರಲ್ಲಿ ಅವ್ನಿಗೆ ಹೇಗೆ ಗೊತ್ತು ಅಂತೇಳಿ ಅಲ್ಲಿರೋರೆಲ್ಲರೂ ಆಡ್ಕೊಂಡ್ರು. ಆದರೆ ಆ ವ್ಯಕ್ತಿ ತನ್ನ ಜಾಣತನದಿಂದ ಆ ಪರೀಕ್ಷೆಯಲ್ಲಿ ಗೆದ್ದು ಮಂತ್ರಿಯಾದ. ಅದಕ್ಕೆ ಯಾರನ್ನೇ ಆಗಲಿ ಮುಖ ನೋಡಿ ಮಣೆ ಹಾಕಬಾರ್ದು. ಯಾವುದಾದ್ರೂ ವಿಚಾರನ ತಿಳ್ಕೊಳೋದಕ್ಕೆ ಅದು ವಯಸ್ಸು ಮುಖ್ಯ ಅಲ್ಲ.
ಅಲ್ವಾ? ಜ್ಞಾನ ಅನ್ನೋದು ಮುಖ್ಯ. ಅದಕ್ಕೆ ನಾವು ಚಿಕ್ಕವರಾಗಲಿ ದೊಡ್ಡವರಾಗಲಿ ಏನಾದರೂ ಒಂದು ಕಲಿಬೇಕು ಅಂತ ಇದ್ದರೆ ಆಸಕ್ತಿಯಿಂದ ಕಲಿಬೇಕು. ಏ ಅವ್ನ ವಯಸ್ಸಲ್ಲಿ ಚಿಕ್ಕವನು, ನಾನು ಯಾಕೆ ಅವನನ್ನು ಕೇಳಬೇಕು ಅನ್ನೋ ಅಹಂಕಾರ ಆಗಲಿ ಗರ್ವ ಆಗಲಿ ನಮ್ಮಲ್ಲಿ ಇರಬಾರ್ದು. ಯಾವತ್ತು ಅಹಂಕಾರ ಗರ್ವನ ಬಿಟ್ಟು ಕಲಿಯೋದಕ್ಕೆ ಶುರು ಮಾಡ್ತೀವೋ ಆಗ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳೋದ್ರಲ್ಲಿ ಯಶಸ್ಸಾಗ್ತೀವಿ ಅನ್ನೋದು ಈ ಕಥೆಯ ನೀತಿ ಮತ್ತು ಸಂದೇಶ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.